ಹಾಯ್, ಹಲೋ, ನಮಸ್ಕಾರ. Welcome to my YouTube channel. ನಾನು ನಿಮ್ಮ ಸಿಂಚನ ವೆಂಕಟೇಶ್. ನಾನಿವತ್ತು ತೋರ್ಸೋಕೆ ಹೊರಟಿರೋದು ನನ್ನ ಮಗಳು ತುಂಬ ಇಷ್ಟಪಡ್ತಿದ್ದ ನಮ್ಮ ಮನೆ ಮುಂದೆ ಇದ್ದ ಹಸಿರಿನಿಂದ ತುಂಬಿದ್ದ ಜಾಗವನ್ನ. ಊರಲ್ಲಿ ಇದ್ದಾಗ ಅಕ್ಕಪಕ್ಕ ಇರೋ ಯಾವುದೇ ಮನೆಗೆ ಹೋಗ್ತಿರ್ಲಿಲ್ಲ ಮಿಂಚು. ಆದ್ರೆ ಯಾವಾಗ್ಲೂ ಹೊರಗಡೆ ಕರ್ಕೊಂಡೋಗಿ ಅಂತ ಕೇಳ್ತಿದ್ಲು. ಯಾಕಂದ್ರೆ ಅವಳಿಗೆ ಹೊರಗಡೆ ಗ್ರೀನರಿ ನೋಡೋದಂದ್ರೆ ಅಷ್ಟಿಷ್ಟ ಅವಳಿಗೆ. ಅಷ್ಟು ಇಷ್ಟಪಡೋಕೆ ಯಾಕೆ ಇಷ್ಟ ಅಂತ ನಿಮ್ಗೂ ತೋರ್ಸ್ಬೇಕಲ್ವಾ? ಇದ್ ನೋಡಿ ಖರ್ಜೂರದ ಗಿಡ. ತಂದೇನ್ ನಟ್ಟಿದ್ದಲ್ಲ, ಈ ಬೀಜಗಳು ತಿಂದಾಗ ಕೊಟ್ಟೆಲ್ ತುಂಬಿ ಬೆಳೆಸಿದ್ದು. ಒಂದ್ ನಾಲ್ಕೈದು ಗಿಡ ಹುಟ್ಟಿದ್ವು, ಅದ್ರಲ್ಲಿ ಒಂದ್ ಗಿಡ ಮಾತ್ರ ಇಷ್ಟು ದೊಡ್ಡದಾಗಿದೆ, ಮತ್ತೆಲ್ಲ ಸತ್ತೋದ್ವು. ನಮ್ಮನೇಲಿ ನಟ್ಟಿದ್ದ ಎಲ್ಲ ಗಿಡಗಳು ಆಲ್ಮೋಸ್ಟು ನಾವೇ ಈ ಬೀಜಗಳನ್ನ ಹಾಕಿ ಗಿಡಗಳು ಹುಟ್ಟಿದ್ದು. ದಾಳಿಂಬೆ ಗಿಡಗಳು ಮೂರ್ನಾಲ್ಕು ಕಡೆ ನಟ್ಟಿದೀವಿ. ಈ ಗಿಡಗಳು ನಾನ್ ಬೆಂಗಳೂರಲ್ಲಿದ್ದಾಗ ಕೊಳೆತ ಹಣ್ಣಿನಲ್ಲಿ ಇದ್ದ ಚಂದದ ಕಾಳುಗಳನ್ನ ಪಾಟ್ನಲ್ಲಿ ಹಾಕಿ ಅದ್ರಿಂದ ಹುಟ್ಟಿದ ಗಿಡಗಳಿವು. ಅಪ್ಪ ಒಂದ್ಸತಿ ಬೆಂಗಳೂರು ಬಂದಾಗ ಆ ಗಿಡಗಳನ್ನ ಕೊಟ್ ಕಳ್ಸಿದ್ದೆ, ಅದನ್ನ ನಟ್ಟಿದ್ರು. ಈಗ ಎಷ್ಟು ದೊಡ್ಡದಾಗಿದೆ ನೋಡಿ. ಇದು ಏನಂತ ನೋಡಿದ್ದೀರಾ? ಗೊತ್ತಿಲ್ಲ ಅಂದ್ರೆ ತಿಳ್ಕೊಳ್ಳಿ. ಇದು ಸೇಬೆ ಗಿಡ. ಎರಡು ಗಿಡ ಇತ್ತು, ಒಂದ್ ಸತ್ತೋಯ್ತು, ನೀರು ಸಾಕಾಗದೆ. ಇಲ್ಲಿ ನೋಡಿ, ಇಲ್ಲಿ ಕಾಣ್ತಾ ಇರೋದು ರಾಮಫಲ. ಈ ಸಲ ಏನೋ ಗೊತ್ತಿಲ್ಲ, ನಾನಿದ್ದಿದ್ದಕ್ಕೂ ಅಥವಾ ನನ್ನ ಮಗಳು ಹುಟ್ಟಿದ್ದಕ್ಕೂ ಗೊತ್ತಿಲ್ಲ, ಈ ಸತಿ ಫಸ್ಟ್ ಫಲ ಸಿಕ್ಕಿತ್ತು. ತಿನ್ನೋಕಾಗ್ಲಿಲ್ಲ, ಯಾಕಂದ್ರೆ ಫಸ್ಟ್ ಫಲ ಚೆನ್ನಾಗಿ ಬಂದಿರ್ಲಿಲ್ಲ ಅಷ್ಟಕ್ಕೊಂದು. ಬಾಳೆಹಣ್ಣು one of my favourite fruit ಇದು. ನನ್ನ ಮಗಳಿಗೂ ಇವಾಗ ಬಾಳೆಹಣ್ಣು ಅಂದ್ರೆ ಇಷ್ಟನೇ. ಯಾಕಂದ್ರೆ ಚಿಕ್ಕ ಮಕ್ಕಳಿಗೆ ನೀಟಾಗಿ ಹೋಗುತ್ತಲ್ವಾ ನುಂಗೋ ನುಂಗಿದ್ರೆ, ಹಾಗಾಗಿ ಬಾಳೆಹಣ್ಣು ಅಂದ್ರೆ ಮಕ್ಕಳಿಗೆ ತುಂಬಾನೇ ಇಷ್ಟ. ಇದು ನೋಡಿ ಬಟರ್ ಫ್ರೂಟ್, ಇದು ಅಷ್ಟೇನೆ. ಒಂದ್ಸಲ ಮನೆಗೆ ಬಟರ್ ಫ್ರೂಟ್ ತಂದಾಗ ಅದನ್ನ ಬೀಜ ಹಾಕಿ ಅದು ಗಿಡ ಹುಟ್ಟಿದ್ದು. ಈಗ ಎಷ್ಟು ದೊಡ್ಡದಾಗಿದೆ ನೋಡಿ. ಇನ್ನೊಂದ್ ಕಡೆ ಇತ್ತು ಈ ರಾಮಫಲ. ಈ ಎರಡು ಗಿಡದಲ್ಲೂ ಈ ಸತಿನೇ ಫಸ್ಟು ಫಲ ಸಿಕ್ಕಿದ್ದು ನಮ್ಗೆ. ತುಂಬಾನೇ ಹೂವಾಗಿತ್ತು, ಬಟ್ ಜಾಸ್ತಿ ಕಾಯಿ ಬರ್ಲಿಲ್ಲ. ಇಲ್ಲಿ ನೋಡಿ ಚಂದು ಪೇರ್ಲೆ ಗಿಡ. ಆಲ್ರೆಡಿ ಮಳೆಗಾಲದಲ್ಲಿ ಹಣ್ಣುಗಳನ್ನ ಬಿಟ್ಟು ಈಗ ಎಲೆ ಉದ್ರಿ ನಿಂತಿತ್ತು. ಆ ಟೈಮಲ್ಲಿ ವಿಡಿಯೋ ಮಾಡ್ಕೊಳಕ್ ಆಗ್ಲಿಲ್ಲ, ಇಲ್ಲಾಂದ್ರೆ ತೋರಿಸ್ತಿದ್ದೆ ಎಷ್ಟು ಚೆನ್ನಾಗಿ ಕಾಯಿ ಬಿದ್ದಿತ್ತು ಅಂತ. ಇದು ಸಪೋಟ ಗಿಡ. ಇದೇನೋ ಗೊತ್ತಿಲ್ಲ ಅಪ್ಪ, ತುಂಬಾ ದೊಡ್ಡದಾಗಿ ಬೆಳೆದಿದೆ, ಆದ್ರೆ ಕಾಯಿಗಳು ಮಾತ್ರ ಒಂದೊಂದು ಕೊಡುತ್ತೆ. ಹೂಗಳು ಮಾತ್ರ ಚೆನ್ನಾಗೇ ಇದಾಗ್ತಿದೆ.
ಇನ್ನೊಂದ್ ಗಿಡ. ಈ ಗಿಡನೇ ಪರವಾಗಿಲ್ಲ, ಚಿಕ್ಕದಾದ್ರೂ ಮೂರ್ ಕಾಯಿನ ಬಿಟ್ಟಿತ್ತು ಈ ಸಲ. ನನ್ ಮಗಳಿಗಲ್ದೆ ನಮ್ಮ ಯಜಮಾನ್ರಿಗೂ ಈ ಜಾಗ, ಈ ಪರಿಸರದಲ್ಲಿ ಓಡಾಡೋದಂದ್ರೆ ತುಂಬಾನೇ ಇಷ್ಟ. ಅವರು ಹುಟ್ಟಿ ಬೆಳೆದಿದ್ದು ಬೆಂಗಳೂರೇ ಆದ್ರೂ ಮಲ್ನಾಡಿನ ಹುಡ್ಗಿನ ಮದ್ವೆ ಆಗ್ಬೇಕು ಅನ್ನೋದೇ ಅವ್ರ ವಿಶ್ ಆಗಿತ್ತು. ಯಾಕಂದ್ರೆ ಆವಾಗ ಇವಾಗ ಈ ಪ್ರಕೃತಿ ಮಧ್ಯೆ ಇರ್ಬೋದಲ್ವಾ, ಟೈಮ್ ಸ್ಪೆಂಡ್ ಮಾಡ್ಬೋದಲ್ಲ ಅಂತ. ಈ ಗಿಡದ ಪರಿಚಯ ಎಲ್ರಿಗೂ ಇದೆ ಅನ್ಕೋತೀನಿ ನಾನು. ಇದನ್ನ ಹಿಪ್ನೇರಳೆ ಅಂತ ಅಂತಾರೆ. ಇದನ್ನ ರೇಷ್ಮೆ ಹುಳುಗಳಿಗೆ ಆಹಾರವಾಗಿ ಸೊಪ್ಪನ್ನ ನೀಡ್ತಾರೆ. ಇದಕ್ಕೆ ನಾವು ಅಂಬಾರ್ ಹಣ್ಣಿನ ಸೊಪ್ಪು ಅಂತ ಕರಿತೀವಿ ನಮ್ಮ ಮಲೆನಾಡಲ್ಲಿ. ಇದರಿಂದ ತುಂಬಾನೇ ಹೆಲ್ತ್ ಬೆನಿಫಿಟ್ ಇದೆ. ನಮ್ ದೇಹ ಹೆಚ್ಚು ಉಷ್ಣ ಅಂದ್ರೆ ದೇಹ ತುಂಬಾ ಹೀಟ್ ಆಗಿದ್ದಾಗ ಈ ಎಲೆನ ನೀರ್ನಲ್ಲಿ ಕಿವುಚಿ ಕುಡಿತಿದ್ವಿ, ಹೀಟ್ ಕಮ್ಮಿ ಆಗೋದು. ಈ ಗಿಡದ ಹಣ್ಣು ಪುಟಾಣಿ ಆದ್ರೂ ನೋಡೋಕೆ ದ್ರಾಕ್ಷಿ ಗೊಂಚಲಿನ ಹಂಗೆ ಇರುತ್ತೆ. ಇದ್ರ ಹಣ್ಣಿನ ಬಣ್ಣ ಕಪ್ಪಾಗಿ ಇರುತ್ತೆ. ಮೊದ್ಲು ಕಾಯಿ ಇದ್ದಾಗ ಹಸ್ರಾಗಿರುತ್ತೆ, ಆ ನಂತರ ಕೆಂಪುಗ್ ಬರುತ್ತೆ, ಆ ನಂತರ ಕಪ್ಪುಗೆ ಟರ್ನ್ ಆಗತ್ತೆ ಈ ಹಣ್ಣು. ಈ ಗಿಡನ ನಮ್ಮ ಅತ್ತೆ ಮನೆಗೆ ಹೋದಾಗ ಅಲ್ಲಿಂದ ತಂದು ನಟ್ಟಿದ್ದು ಅಂಬಾರ್ ಹಣ್ಣಿನ ಗಿಡ. ಈಗ ನೀ ನೋಡ್ತಿರೋ ಚಿಕ್ಕ ಗಿಡನ ಅಪ್ಪಾಜಿ ತಂದ್ ನಟ್ಟಿದ್ದು ಹತ್ತು ವರ್ಷದ ಹಿಂದೆ. ಈ ಕಸಿ ಗಿಡ ಒಂದ್ ಈಗ ಎರಡು ವರ್ಷದಿಂದ ಕಾಯಿ ಬಿಡ್ತಾ ಇದೆ. ಆದ್ರೆ ಗಾತ್ರ ಮಾತ್ರ ತುಂಬಾನೇ ಚಿಕ್ಕದು. ಈ ಕಾಯನ್ನ ಆಲ್ಮೋಸ್ಟ್ ಮಂಗಗಳೇ ತಿಂದು ಹೋಗ್ತವೆ. ನಟ್ಟಿದ್ ಗಿಡನ ಕಿತ್ತಾಕ್ಬಾರ್ದು ಅಂತ ಹಾಗೇನೆ ಬಿಟ್ಟಿದೀವಿ. ಹೀಗೆ ಮರ ಗಿಡಗಳನ್ನ ನೋಡ್ತಾ ಸುತ್ತಾಡ್ಕೊಂಡ್ ಬರ್ತೀವಿ ಒಂದ್ ರೌಂಡು. ಮಿಂಚುಗಂತೂ ತುಂಬಾನೇ ಇಷ್ಟ ಈ ತರ ಓಡಾಡೋದು. ಅವಳಿಗೆ ಅಭ್ಯಾಸ ಆಗ್ಬಿಟ್ಟಿದೆ, ಆದ್ರೆ ತುಂಬಾ ಖುಷಿ ಪಡ್ತಾಳೆ. ಹಾಗಾಗಿ ಯಾರ ಮನೆಗೂ ಹೋಗ್ತಿರ್ಲಿಲ್ಲ ಅಲ್ಲಿದ್ದಾಗ. ಹೀಗೆ ನೋಡ್ತಾ ಇದ್ದಂಗೆ ಮಳೆ ಹನಿಗಳು ತಟಪಟ ಬರಕ್ಕೆ ಶುರು ಆಯ್ತು. ನಾನು ಮಿಂಚು ಮನೆ ಕಡೆ ಓಡ್ ಬಂದ್ವಿ. ತೋರಿಸ್ತೀನಿ ನೋಡಿ ಆಕಾಶ ಹೇಗಿದೆ ಅಂತ. ಒಂದ್ ಕಡೆ ನೀಲಿ ಮೋಡ, ಒಂದ್ ಕಡೆ ಕಪ್ಪು ಮೋಡ. ಹಾಗಾಗಿ ಒಂದೆರಡು ಹನಿಗಳು ಬಂದ್ವು. ನನಗ್ ತುಂಬಾನೇ ಇಷ್ಟ ಈ ಚಿಟ್ಟೆ ಗುಲಾಬಿಗಳು. ಈಗ ಕಾಣ ಸಿಗದೆ ಕಮ್ಮಿ ಆಗ್ಬಿಟ್ಟಿದೆ. ರೆಡ್ ಅಂತೆ ತುಂಬಾ ವೆರೈಟಿ ಇತ್ತು, ಈಗ ಕಮ್ಮಿ ಆಗಿದೆ. ಪಪಾಯ ಗಿಡ, ಇನ್ನೊಂದ್ ದೊಡ್ಡ ಮರ ಇತ್ತು ಪಪಾಯ ಗಿಡ. ಬಟ್ ಯಾಕೋ ಗೊತ್ತಿಲ್ಲ, ನೀರು ಜಾಸ್ತಿ ಆಗಿದ್ಕೋ ಏನೋ ಗೊತ್ತಿಲ್ಲ, ಕಾಯಿಗಳು ಚೆನ್ನಾಗಿ ಬಂದ್ರೂ ಸ್ವೀಟ್ನೆಸ್ ಕಮ್ಮಿ ಇದೆ. ಹಾಗಾಗಿ ಇದನ್ನ ಕೆಡಬೇಕು ಅಂತ ಅಂದ್ಬಿಟ್ಟು ಮೇಲ್ಗಡೆ ತಲೆ ಬೋಡ್ಸಿದ್ರು. ನೋಡಿ ಕಾಯಿಗಳು ಯಾವ ಸೈಜಲ್ಲಿದೆ, ಬಟ್ ಸಪ್ಪೆ ಹಣ್ಣುಗಳು. ನನ್ ತಮ್ಮ ದ್ರಾಕ್ಷಿ ಬಳ್ಳಿ ಹಚ್ಚಿಸ್ಬೇಕು ಅಂತ ಮೊನ್ನೆ ತರ್ಸಿದ್ದ. ಬಂದಾಗ ಎರಡೇ ಎಲೆಗಳಿದ್ದು ಈಗ ಎಷ್ಟು ಎಲೆಗಳಾಗಿದಾವೆ ನೋಡಿ.
ಪೇರಲೆಯ ಉಪಯೋಗದ ಬಗ್ಗೆ ಈಗ ಆಲ್ರೆಡಿ ಯೂಟ್ಯೂಬಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಒಮ್ಮೆ ನೋಡಿ, ಅದ್ರ ಬೆನಿಫಿಟ್ನ ತಗೊಳ್ಳಿ. ಮುಂಚೆ ಪೇರ್ಲೆ ಮರ ಅಂತ ನೆನಪಾಗೋದು ಅಲ್ಲಿ ಮ ಹಳೆ ಮನೆ ಹತ್ರ ಇದ್ದಿದ್ದು ಒಂದು ಮರ, ತುಂಬಾನೇ ಚೆನ್ನಾಗಿತ್ತು ಅದು ಚಂದ್ರ ಪೇರ್ಲೆ. ಅದ್ರ ಬುಡದಲ್ಲಿ ತುಂಬಾನೇ ಅನಾನಸ್ ಗಿಡಗಳು ಎಷ್ಟು ಇದ್ವು ಅಂತ ಅಂದ್ರೆ ಎಣ್ಸಕ್ಕೆ ಆಗದೆ ಇರೋ ಅಷ್ಟು. ಬಟ್ ಈಗ ಮಂಗಗಳ ಜ ಹಾವಳಿ ಜಾಸ್ತಿ ಆಗಿದ್ರಿಂದ ಆ ಅನಾನಸ್ ಗಿಡಗಳು ನೋಡೋಕೆ ಸಿಗಲ್ಲ. ಮೊನ್ನೆ ಇತ್ಲಾಗೆ ಒಂದೆರಡು ಗಿಡಗಳನ್ನ ನಟ್ಟಿದ್ರು ಅಮ್ಮ. ಹೀಗೆ ಎಲ್ಲ ಗಿಡ ಮರಗಳನ್ನ ನೋಡ್ತಾ ನನ್ನ ಮಗಳು ಮಾತ್ರ ತುಂಬಾನೇ ಎಂಜಾಯ್ ಮಾಡ್ಕೊಂಡು ಇದ್ಲು ಊರಲ್ಲಿ. ಇದಾಗಿತ್ತು ನಮ್ಮ ಒಂದು ಸಣ್ಣ ಪುಟ್ಟ ವಿಡಿಯೋ. ನನ್ನ ಮಗಳು ಇಷ್ಟಪಡೋ ಆ ನೇಚರ್ನ ನಿಮ್ಗೆ ತೋರಿಸಿದ್ದೀನಿ. ನಿಮಗೆ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ನನ್ನ ಫಾಲೋ ಮಾಡೋದನ್ನ ಮಾತ್ರ ಮರಿಬೇಡಿ. ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ ಈ ವಿಡಿಯೋನ, ದಯವಿಟ್ಟು ಕ್ಷಮಿಸಿ ಒಂದ್ಸತಿ.